ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಬನ್ನಿ, ಇವತ್ತು ನಾವೊಂದು ಡಿಫ್ರೆಂಟ್ ರೆಸಿಪಿ ತೊಗೊಂಡು ನಿಮ್ಮ ಮುಂದೆ ಬಂದೀನಿ. ಏನಪ್ಪ ಅಂದ್ರೆ ಅವಲಕ್ಕಿ ಸಂಡಿಗೆ ಅಥವಾ ಅವಲಕ್ಕಿ ಹಪ್ಪಳ ಹೇಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮೊದಲು ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈ ರೀತಿಯಾದ ಗರಗರಿಯಾದ ಕ್ರಿಸ್ಪಿಯಾದ ಸಂಡಿಗೆ ಮಾಡೋಣ ಬನ್ನಿ. ಅದಕ್ಕೆ ಏನೇನು ಬೇಕಂತ ನೋಡೋಣ. ಇಲ್ಲಿ ನಾ ಒಂದು ವಾಟಿಯಷ್ಟು ಅವಲಕ್ಕಿ ತೊಗೊಂಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀನಿ, ಆಮೇಲೆ ಜೀರಿಗೆ, ಬಿಳಿ ಎಳ್ಳ ಮತ್ತು ಪಾಪಡ್ ಖಾರ ತೊಗೊಂಡೀನಿ. ಇಂಗ್ರೀಡಿಯೆಂಟ್ಸ್ ಭಾಳ ಹತ್ತಂಗಿಲ್ಲ, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಒಳಗೆ ಕ್ರಿಸ್ಪಿಯಾದ ಗರಗರಿಯಾದ ಅವಲಕ್ಕಿ ಹಪ್ಪಳ ಮಾಡೋಣ ಬನ್ನಿ. ನಾ ಅವಲಕ್ಕಿ ಏನು ಮಾಡೀನಿ, ಒಂದು ಬೌಲ್ದಾಗ ತಕ್ಕೊಂಡಿನಿ. ಈ ಬೌಲ್ನಾಗ ಇದೇ ವಾಟಿಯಿಂದ 5 ವಾಟಿಯಷ್ಟು ನೀರು ನಾನು ಪಾತೇಲಿ ಒಳಗೆ ಹಾಕೋತೀನಿ. ಈ ಅವಲಕ್ಕಿ ಹಪ್ಪಳದ ರೇಷಿಯೋ ಏನಂದ್ರೆ ಒಂದು ವಾಟಿ ಅವಲಕ್ಕಿ ಇದ್ರೆ 5 ವಾಟಿಯಷ್ಟು ನೀರು ತೊಗೊಳೋದು. ಇದಕ್ಕಿಂತ ಹೆಚ್ಚಿಗೆ ನೀರು ತೊಗೊಳೋದಿಲ್ಲ, ಕಡಿಮೆನೂ ತೊಗೊಳೋದಿಲ್ಲ. ಇದು ಕರೆಕ್ಟ್ ಮೆಜರ್ಮೆಂಟ್ ಐತ್ರಿ. ಅದಕ್ಕೆ ನಾ ಈಗ ಪಾತೇಲಿ ಒಳಗೆ 5 ವಾಟಿಯಷ್ಟು ನೀರು ಹಾಕ್ಕೊಂಡೀನಿ. ಈಗೇನು ಮಾಡೋದಪ್ಪ ಅಂದ್ರೆ ನೆಕ್ಸ್ಟ್ ಅವಲಕ್ಕಿ ಏನು ಮಾಡೋದು, ಸಣ್ಣ ಮಿಕ್ಸಿ ಜಾರ್ ಹಾಕಿ ಫೈನ್ ಪೌಡ್ರ್ ಮಾಡ್ಕೊಳ್ಳೋದು. ಆಮೇಲೆ ಪೌಡ್ರ್ ಆದ ನಂತರ ಇವು ನೀರು ಏನು ತೊಗೊಂಡಿದ್ವಲ್ಲ ಅಳ್ದು, ಅವ ನೀರು ಹಾಕ್ಕೊಂಡು ಈ ರೀತಿಯಾಗಿ ಪೇಸ್ಟ್ ರೆಡಿ ಮಾಡ್ಕೊಳ್ಳೋದು. ಇದನ್ನು ನಾವು ಈಗ ಸೈಡ್ ಇಡೋಣ. ಇಂಗ್ರೀಡಿಯೆಂಟ್ಸ್ ಹಾಕಿ ಇದಕ್ಕೆ ನಾ ಏನು ಮಾಡೋದು, ಒಂದು ಅರ್ಧ ಚಮಚದಷ್ಟು ಪಾಪಡ್ ಖಾರ ಹಾಕೊಳ್ಳೋದು. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ನೀವು ನೋಡ್ಕೊಂಡು ಹಾಕೋಬೋದು, ಯಾಕಂದ್ರೆ ಪಾಪಡ್ ಖಾರ ಒಳಗೆ ಆಲ್ರೆಡಿ ಉಪ್ಪು ಇರ್ತೈತಿ, ಒಂದು ಸ್ವಲ್ಪ ಕಡಿಮೆ ಹಾಕೋರು ಭೀ ನಡಿತೈತಿ. ಆಮೇಲೆ ಜೀರಿಗೆ ಹಾಕೋನು, ಎಳ್ಳು ಹಾಕೋದು. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಜೀರಿಗೆ ಹಾಕೋದ್ರಿಂದ ಏನಾಗ್ತೈತಿ, ಕಲರ್ ಒಂದು ಸ್ವಲ್ಪ ಕೆಂಪು ಬರ್ತಾವೆ. ನಿಮಗೆ ಕೆಂಪು ಬೇಡ ಅಂದ್ರೆ ನೀವು ಜೀರಿಗೆ ಲಾಸ್ಟ್ಗೆ ಹಾಕೋಬೋದು, ಇಲ್ಲತ್ರ ಸ್ಕಿಪ್ ಮಾಡಿದ್ರೆ ಭೀ ನಡಿತೈತಿ. ಈ ರೀತಿಯಾಗಿ ಎಲ್ಲ ಮಿಕ್ಸ್ ಆದ ನಂತರ ನಾವು ಮಾಡಿಟ್ಟಿದ್ದ ಪೇಸ್ಟ್, ಅವಲಕ್ಕಿ ಪೇಸ್ಟ್ ಇತ್ತಲ್ರಿ, ಇದಕ್ಕೆ ಹಾಕೊಳ್ಳೋಣ. ಜೀರಿಗೆ ಹಾಕೋದ್ರಿಂದ ಒಂದು ಸ್ವಲ್ಪ ಕಲರ್ ಕೆಂಪು ಆತಾವು. ಯಾರಿಗೆ ಕಲರ್ ಕೆಂಪು ಸೇರೋದಿಲ್ಲ ಅವರು ಜೀರಿಗೆ ಸ್ಕಿಪ್ ಮಾಡ್ಬೋದು. ಅಥವಾ ಲಾಸ್ಟ್ ಫೈನಲ್ ಸ್ಟೇಜ್ ಅಂದ್ರೆ ಪೂರ್ತಿ ಕುದೀತೈತಲ್ರಿ, ಆಮೇಲೆ ಹಾಕೋದು. ನಾನು ನಿಮ್ಗೆ ಹೇಳ್ತೀನಿ ಯಾವಾಗ ಹಾಕೋದಂತ. ಈ ರೀತಿಯಾಗಿ ಪೇಸ್ಟ್ ಮಾಡಿದವಲ್ಲ, ಅದನ್ನ ಇದಕ್ಕೆ ಹಾಕ್ಕೊಂಡು ಕಿಶಿಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಯಾಕಂದ್ರೆ ಗಂಟು ಗಂಟು ಆತೈತಲ್ರಿ, ಅದ್ರ ಸಲುವಾಗಿ ಗಂಟು ಆಗಿರಬಾರ್ದು, ಲಂಪ್ಸ್ ಎಲ್ಲ ಒಡ್ಕೋಬೇಕು. ಅದ್ರ ಸಲುವಾಗಿ ಚಮಚೆಯಿಂದ ಅಥವಾ ನೀವು ಕೈಯಿಂದನೂ ಚಂದ ಮಿಕ್ಸ್ ಮಾಡ್ಕೋಬೋದು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದು ಗಂಟು ಇಲ್ದೇನೆ ಚಂದ ಮಿಕ್ಸ್ ಮಾಡ್ಕೋಬೇಕು. ಗಂಟು ಇರಬಾರ್ದು, ಗಂಟು ಇದ್ರೆ ಹಪ್ಪಳ ಚಂದ ಆಗೋದಿಲ್ಲ, ಗರಿಗರಿ ಆಗಂಗಿಲ್ಲ, ಕ್ರಿಸ್ಪಿ ಆಗೋದಿಲ್ಲ. ಅದ್ರ ಸಲುವಾಗಿ ಈಗ ನಾ ಏನು ಮಾಡೀನಿ, ಬರ್ಷನ್ ಚಾಲು ಮಾಡ್ಕಿಶಿಂದ ಅದ್ರ ಮ್ಯಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ದ ಅವಲಕ್ಕಿ ಮತ್ತು ನೀರಿನ ಬ್ಯಾಟ್ರ್ ಇಡೋದು. ಸ್ಟಾರ್ಟಿಂಗ್ ಹೈ ಫ್ಲೇಮ್ನಾಗ ಕುದಿಸೋದು. ಒಂದು ಕುದಿ ಬರೋಸ್ತಕ ಹಾಗೆ ಹೈ ಫ್ಲೇಮ್ ಇಡೋದು. ಆಮೇಲೆ ಸಣ್ಣ flame, medium to low flame ಮಾಡೋದ್ರಿ. ಈ ರೀತಿಯಾಗಿ ಚಂದ ಗಟ್ಟಿ ಆಗೋ ತನಕ ಕುದಿಸ್ಕೊಳ್ಳೋದು. ಅಂದ್ರೆ ಇದು ಹೆಂಗೆ ರೆಡಿ ಆಗೈತೆ ಅಂತ ನೋಡೋಕೆ ಏನು ಮಾಡೋದು, ನಾವು ಒಂದು ಪ್ಲೇಟ್ನಾಗ ಹಿಟ್ಟು ಹಾಕೋದು. ಇದಿನ ಅಂದ್ರೆ ಒಂದು ಸ್ವಲ್ಪ ತಿಳು ಐತಿ. ಈ ರೀತಿಯಾಗಿ ಇನ್ನೊಂದು ಸ್ವಲ್ಪ ಒಂದು 5 ನಿಮಿಷ ಕುದಿಸಾಕಬೇಕು. ಅದಾದ ನಂತರ ಮತ್ತೊಮ್ಮೆ ನಾನು ಪ್ಲೇಟ್ನಾಗ ಹಾಕಿ ತೋರಿಸ್ತೀನಿ ನೋಡಿರಿ. ಈ ರೀತಿಯಾಗಿ ಹೆಂಗೆ ಒಂದತ್ತು ಹೋಲಿ ಕೂತೈತಲ್ಲ, ಈ ರೀತಿ ಆಗಬೇಕು. ಇದಾದ ನಂತರ ಈ ಸ್ಟೇಜ್ನಾಗ ನೀವು ಬೇಕಂದ್ರೆ ಜೀರಿಗೆ ಹಾಕ್ಕೋಬೋದು, ಕಲರ್ ಕೆಂಪು ಬರೋದಿಲ್ಲ. ಇಲ್ಲಾಂದ್ರೆ ನೀವು ಸ್ಕಿಪ್ ಮಾಡಬಹುದು. ನಾವು ಮೊದಲೇ ಹಾಕಿ ಕುದಿಸೋದ್ರಿಂದ ಕಲರ್ ಚೇಂಜ್ ಬರ್ತೈತಿ. ಯಾಕಂದ್ರೆ ಕುದ್ದುದು ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಹತ್ತವ ಬಾಯಿ ಒಳಗೆ, ಅದ್ರ ಸಲುವಾಗಿ. ಈಗ ರೆಡಿ ಆಯ್ತು ನೋಡ್ರಿ ಇದು. ಚಂದ ಕುದಿಸ್ಕೊಂಡ ನಂತರ ಇದ್ರ ಬರ್ಷನ್ ಫ್ಲೇಮ್ ಆಫ್ ಮಾಡಿ ಆರಾಕ ಸೈಡ್ ಇಡೋದು. ಆರಬೇಕು ಒಂದು ಸ್ವಲ್ಪ, ಉಗುರು ಬೆಚ್ಚ ಆಗೋಸ್ನಕ ಇಡಬೇಕು. ಇಲ್ಲಿ ನಾ ಒಂದು ಪ್ಲಾಸ್ಟಿಕ್ ತೊಗೊಂಡೀನಿ, ಪ್ಲಾಸ್ಟಿಕ್ ಸ್ವಚ್ಛ ಅರ್ಬಿಲಿ ಒರೆಸ್ಕೊಂಡೀನಿ. ಅದ್ರ ಮ್ಯಾಗ ಏನು ಮಾಡೀನಿ, ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕಿ ಚಂದ ಎಲ್ಲ ಕಡೆ ಸ್ಪ್ರೆಡ್ ಮಾಡೀನಿ. ಎಣ್ಣೆ ಹಾಕೋದ್ರಿಂದ ಏನಾಗ್ತೈತಿ, ಸಂಡ್ಗಿ ಅಂಟೋದಿಲ್ಲ ಪ್ಲಾಸ್ಟಿಕ್, ಅದ್ರ ಸಲುವಾಗಿ ಭಾಳನೂ ಎಣ್ಣೆ ಹಚ್ಚೋದಿಲ್ಲ. ಇದು ಈಗ ನಮ್ಮದು ಹಿಟ್ಟು ಆರೈತಿ, ಬ್ಯಾಟ್ರ್ ಆರೈತಿ. ಈಗ ನಾವು ಸಣ್ಣ ಸಣ್ಣ ಚಮಚಲ್ಲಿ ಸಣ್ಣ ಸಣ್ಣ ಸ್ಯಾಂಡಿಗೆ ಹಾಕೋದು. ಭಾಳ ದೊಡ್ಡ ಹಾಕೋದಿಲ್ಲ ಸ್ಯಾಂಡಿಗೆ, ಸಣ್ಣನ ಹಾಕೋದು. ಯಾಕಂದ್ರೆ ಇವು ಕರೆದ ಮ್ಯಾಗ ಡಬಲ್ ಸೈಜ್ ಆಗ್ತಾವೆ, ಅದ್ರ ಸಲುವಾಗಿ. ಆಮೇಲೆ ಭಾಳ ದೊಡ್ಡ ಹಾಕೋದ್ರಿಂದ ಸ್ಯಾಂಡಿಗೆ ಎಣ್ಣೆ ಭಾಳ ಹಾಕಬೇಕಾಗ್ತೈತಿ ಕಡೆ ಒಳಗೆ. ನಮಗೆ ಸಣ್ಣ ಸಣ್ಣ ಸ್ಯಾಂಡ್ಗಿ ಹಾಕಿದ್ರೆ ಎಣ್ಣೆನೂ ಸ್ವಲ್ಪ ಯೂಸ್ ಮಾಡ್ಕೊಂಡು ಕರಿಬೋದು, ಆಮೇಲೆ ಎಣ್ಣೆನೂ ವೇಸ್ಟ್ ಆಗೋದಿಲ್ಲ. ಅದ್ರ ಸಲುವಾಗಿ ಸ್ಯಾಂಡಿಗೆ ಯಾವಾಗಲೂ ಒಂದು ಸ್ವಲ್ಪ ಸಣ್ಣ ಸಣ್ಣನೇ ಮಾಡೋದು. ಸ್ವಲ್ಪ ಎಣ್ಣೆ ಒಳಗೆ ಕರೆದು ಆದಷ್ಟು ಮುಗಿಸಿ ಬಿಡಾಕೆ ಬರ್ತೈತಿ. ಯಾಕಂದ್ರೆ ಕರೆದ ಎಣ್ಣೆ ರಿಪೀಟ್ ಯೂಸ್ ಮಾಡಬಾರ್ದು, ಅದ್ರ ಸಲುವಾಗಿ. ಈ ರೀತಿಯಾಗಿ ಸಂಡಿಗೆ ಎಲ್ಲ ಹಾಕ್ಕೊಂಡಿನಿ ನೋಡಿರಿ. ಒಂದು ವಾಟಿ ಅವಲಕ್ಕಿ ಒಳಗೆ 100 ಹಪ್ಪಳ ಆಗಿದಾವೆ. ಇವು 2 ದಿವಸ ಬಿಸಿಲಾಗ ಒಣಗಿದ್ರೆ ರಗಡ್ ಆತೈತಿ. ಭಾಳ ಭಾಳ ಲಘು ಒಣಗಿ ಬರ್ತಾವೆ ಇವು, ಭಾಳ ದಿವಸ ಹತ್ತಂಗಿಲ್ಲ ಒಣಗಾಕ. ಈ ರೀತಿಯಾಗಿ ರೆಡಿ ಆದ ನೋಡಿರಿ ಸಂಡಿಗೆ, ಅವಲಕ್ಕಿ ಹಪ್ಪಳ ರೆಡಿ ಅದು. ಈಗ ನಾನು ನಿಮ್ಗೆ ಕರೆದು ತೋರಿಸ್ತೀನಿ ಹೇಗೆ ಒಂದನ್ನು. ಎಣ್ಣೆ ಕಾಯಕಿಟ್ಟಿನ ಕಡೆ ಒಳಗೆ ಎಣ್ಣೆ ಚಂದ ಕಾಯ್ದ ನಂತರ ಇದನ್ನು ನಾವು ಕರಿಯೋದು. ಯಾಕಂದ್ರೆ ಆ ಎಣ್ಣೆ ಆರಿದ್ದಿತ್ತಂದ್ರೆ, ಹಸಿ ಬಿಸಿ ಇತ್ತಂದ್ರೆ ಅದ್ರೊಳಗೆ ಚಂದ ಅರಳಂಗಿಲ್ಲ, ಎಕ್ದಮ್ ಕಡಕ್ಕ ಕಾಯ್ದಿರ್ಬೇಕು ಎಣ್ಣೆ. ಈ ರೀತಿಯಾಗಿ ನೋಡಿರಿ, ಗರಿ ಗರಿಯಾದ ಕ್ರಿಸ್ಪಿಯಾದ ಅವಲಕ್ಕಿ ಹಪ್ಪಳ. ಏನೂ ಜಂಜಟ್ಟಿಲ್ಲ ಮಾಡಕ್ಕೆ, ಯಾಕಂದ್ರೆ ಪಟಾಪಟ ಹಾಕಿಸಿಂದ 2 ದಿನದಾಗ ಸಂಡಿಗೆ ರೆಡಿ ಆಗ್ತಾವೆ. ಹೇಗೆ ಅನ್ನಿಸ್ತು ವಿಡಿಯೋ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಚೆನ್ನಾಗಿ ಅನಿಸಿದ್ರೆ ಪ್ಲೀಸ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾದ ಗರಿಗರಿಯಾದ ಅವಲಕ್ಕಿ ಸಂಡಿಗೆ ರೆಡಿ ಆದ ನೋಡ್ರಿ. ಕೈಯೊಳಗೆ ಇಷ್ಟು ಪಳ್ಳಾಗ್ಯಾವು, ಬಾಯಿಯೊಳಗೆ ಇಟ್ಟರೆ ಕರ್ಗಾತವು. ಕೈಯೊಳಗೆ ನಿಮ್ಗೆ ಒಂದು ಮುರಿದು ತೋರಿಸಿ ನೋಡಂತ್ರಿ ಹೆಂಗೆ ಕ್ರಿಸ್ಪಿ ಆಗಿದಾವು. ಈಸಿನೇ ಇತ್ತು, ಸಿಂಪಲ್ಲು ಐತಿ ಮತ್ತು ಭಾಳ ನೆನೆಸೋದು ರುಬ್ಬೋದು ಏನೂ ಇಲ್ಲ, ಆಗಿಂದಾಗ ಪಟಾಪಟ್ ಆಗುವ ರೆಸಿಪಿ ಐತಿ. ಹೇಗೆ ಅನ್ನಿಸ್ತು ವಿಡಿಯೋ ಕಮೆಂಟ್ ಮುಖಾಂತರ ತಿಳಿಸಿ ನೋಡ್ರಿ. ಚಂದ ಕ್ರಿಸ್ಪಿ ಆಗಿದಾವು, ಕುರುಕುರಾಗಿದಾವು. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಪ್ಲೀಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿರಿ, ಸ್ಯಾಂಡಿಗೆ ಕರೆದ ಅಂದ ಕೂಡಲೇ ಬಂದು ಕೈ ಹಾಕಿ ತೊಗೊಂಡು ಓಡೋತಾರೆ ಹುಡುಗರು.